ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ಇವಾಗ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಹತ್ರದಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಹಬ್ಬಕ್ಕೆ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬಹುದು ಮತ್ತು ಯಾವುದೆಲ್ಲ ಲಿಸ್ಟ್ಗಳನ್ನ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ, ಏನೆಲ್ಲ ವಸ್ತುಗಳು ಬೇಕು ಅಂತ ಹೇಳಿ ನಾನು ಇಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಲಿಸ್ಟ್ ಮಾಡ್ಕೋಬೇಕು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಲಿಸ್ಟಿಗೆ. ಸೊ ಇವಾಗ ನಾನು ಇಲ್ಲಿ ತೊಗೊಂಡು ಬಂದಿದ್ದೀನಿ ಪೆನ್ನು ಮತ್ತು ಪೇಪರೆಲ್ಲ. ಸೊ ಇವಾಗ ನಮ್ಮ ಮನೆಯಲ್ಲಿ ಮಾಡುವಂತಹ ಹಬ್ಬಕ್ಕೆ ಏನು ಬೇಕು ಅಂತ ಹೇಳಿ ನಾನು ಬರ್ಕೋತೀನಿ. ಸೊ ರ್ಯಾಂಡಮ್ ಆಗಿ ಹಬ್ಬಕ್ಕೆ ಏನು ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅದ್ರ ಮೇಲೆ ಎಕ್ಸ್ಟ್ರಾ ಎಲ್ಲ ಇಡೋದು ನಿಮ್ಮ ಒಂದು ಆಚಾರ ಸಂಪ್ರದಾಯ ಅದ್ರ ಮೇಲೆ ಬಿಟ್ಟಿದ್ದು. ಸೊ ಹಾಗಾಗಿ ಇವಾಗ ಈ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇನ್ನೂ ಒಂದು ವಾರ ಇದೆ ಹಬ್ಬ. ನಾಳೆಗೆ ಇವತ್ತಿಗೆ 8 ದಿನದಷ್ಟರೊಳಗಡೆ ಹಬ್ಬಕ್ಕೆಲ್ಲ ತಯಾರಿಗಳು ನಡೀತಾ ಇರುತ್ತೆ. ಸೊ ಅತಿ ಹೆಚ್ಚಾಗಿ ಮಹಾಲಯ ಅಮಾವಾಸ್ಯೆನ ಮಾಡ್ತಾರೆ. ಸೊ ಹಬ್ಬನ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು, ಇದ್ರ ಬಗ್ಗೆ ಎಲ್ಲನೂ ನಾನು ಆಗಲೇ ಒಂದು ವೀಡಿಯೋನ ಮಾಡಿದ್ದೀನಿ. ಇನ್ನು ಯಾರು ಆ ವಿಡಿಯೋನ ನೋಡಿಲ್ಲ ಅಂತ ಇದ್ದೀರಾ, ಸೊ ಹೋಗಿ ನೋಡ್ಕೊಂಡು ಬನ್ನಿ, ಇನ್ಫಾರ್ಮೇಷನ್ ನಿಮಗೆ ಗೊತ್ತಾಗುತ್ತೆ. ನಂತರ ಹಬ್ಬಕ್ಕೆ ಏನು ಸಿದ್ಧತೆ ಮಾಡ್ಕೋಬೇಕು ಅಂತ ಹೇಳಿ ಇವಾಗ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡ್ತಾ ಬನ್ನಿ. ಸೊ ಬನ್ನಿ, ಹಾಗಿದ್ರೆ ಹಬ್ಬಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ಬರ್ಕೊಂಡು ಹೋಗೋಣ. ಒಂದು ಹಣ್ಣು, ಹೂವು, ಗಂಧದ ಕಡ್ಡಿ ಪ್ರತಿಯೊಂದು ಸಮೇತ ಎಲ್ಲನೂ ಬರಿಬೇಕು. ಯಾಕಂತಂದರೆ ಒಂದ್ಸಲ ತಂದಿಟ್ಕೊಂಡ್ರೆ ಯಾವುದನ್ನು ಮಿಸ್ ಆಗೋ ಚಾನ್ಸಸ್ ಇಲ್ಲ. ಸೊ ಹಾಗಾಗಿ ಬನ್ನಿ ವಿಡಿಯೋನ ಶುರು ಮಾಡೋಣ. ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಮಾಡೋದಕ್ಕೆ ನಮಗೆ ಮೊದಲು ಹೂವು ಬೇಕಾಗತ್ತೆ. ಸೊ ಹೂವು ಬಂದು ನಿಮಗೆ ಇಷ್ಟವಾಗಿರೋ ಹೂವನ್ನ ತಗೊಳ್ಳಿ, ಆದರೆ ಒಂದು ಹಾರ ಮತ್ತು ಫೋಟೋ ಇತ್ತು ಅಂತಂದರೆ ಹಾರನ ತಗೊಳ್ಳಿ. ಮತ್ತು ಸೇವಂತಿಗೆ ಹೂವು ಮುಖ್ಯವಾಗಿ ಬೇಕು ಈ ಒಂದು ಹಬ್ಬಕ್ಕೆ. ಕಳಸಕ್ಕೆ ಮುಡ್ಸೋದಾಗಲಿ, ಬಾಗಿಲಿಗೆ ಹಾಕಿರೋದಾಗಲಿ, ಇದಕ್ಕೆಲ್ಲ ನಾವು ಸೇವಂತಿಗೆ ಹೂವನ್ನ ಬಳಸ್ತೀವಿ. ಮತ್ತು ಹಣ್ಣು, ಸೇಬು, ಕಿತ್ತಳೆ ಹಣ್ಣು, ಇದನ್ನೆಲ್ಲ ನಾವು ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಹಣ್ಣುಗಳು ಅದನ್ನು ನಾವು ತಂದು ಇಡ್ಬೋದು. ಅಂದರೆ ಮನೆಯಲ್ಲಿ ಹಣ್ಣೆಲ್ಲ ತಿಂತಾರಲ್ವ, ಸೊ ಹಾಗಾಗಿ ಹಣ್ಣುಗಳನ್ನು ಬಳಸಬಹುದು. ಅದಾದ ನಂತರ ಬಾಳೆಹಣ್ಣು ಬೇಕು, ಪೂಜೆ ಮಾಡೋದಕ್ಕೆ ಬಾಳೆಹಣ್ಣು ಬೇಕು. ಅದಾದ ನಂತರ ನಮಗೆ ತೆಂಗಿನಕಾಯಿ ಎಡೆ ಇಡ್ತೀವಲ್ವ, ಅದ್ರ ಮುಂದೆ ಒಡೆಯೋದಕ್ಕೆ ಒಂದು ಬೇಕು. ಸೊ ನೀವೇನಾದ್ರೂ ಎಕ್ಸ್ಟ್ರಾ 2-3 ಹೊಡಿತೀವಿ ಅನ್ನೋದಿದ್ರೆ ಅದು ನಿಮ್ಮ ಇಷ್ಟ. ಪೂಜೆ ಮಾಡುವಾಗ ತೆಂಗಿನಕಾಯಿ ಒಡೆಯೋದಕ್ಕೆ ಒಂದು ತೆಂಗಿನಕಾಯಿ ಬೇಕು. ಹೂವು, ಹಣ್ಣು, ತೆಂಗಿನಕಾಯಿ ಆಯಿತು. ಅದಾದಮೇಲೆ ಬಾಳೆ ಎಲೆ ಬೇಕಾಗತ್ತೆ. ಬಾಳೆ ಎಲೆ ಇದನ್ನು ಎಡೆ ಇಡೋದಕ್ಕೆ. ಅದಾದ ನಂತರ ಕಳಸನ ಬಂದು ಕೆಲವರು ಮಣ್ಣಿಂದ್ರಲ್ಲಿ ಇಡ್ತಾರೆ, ಅಥವಾ ಇಲ್ಲ ಅಂತಂದರೆ ತಾಮ್ರದ ಬಿಂದಿಗೆಯಲ್ಲಿ ಇಡ್ತಾರೆ, ಅಥವಾ ಸ್ಟೀಲ್ ಚೊಂಬು ಏನಿರುತ್ತೆ ಅದರಲ್ಲಿ ಇಡ್ತಾರೆ. ಸೊ ನಿಮಗೆ ಯಾವ ಒಂದು ನಿಮ್ಮ ಪದ್ಧತಿ ಪ್ರಕಾರ ಯಾವುದು ಬರುತ್ತೆ ಅದನ್ನು ನೀವು ತಗೊಂಡು ಇಟ್ಕೋಬೋದಾಗಿರುತ್ತೆ. ಅದಾದ ನಂತರ ವೀಳ್ಯದೆಲೆ.
ವೀಳ್ಯದೆಲೆ ಮತ್ತು ಅಡಿಕೆ ಇದು ಮುಖ್ಯವಾಗಿ ಬೇಕಾಗಿರುತ್ತೆ. ನಂತರ ಇವಾಗ ಎಡೆ ಸಾಮಾನು ಅಂತ ಹೇಳಿ ಬರುತ್ತೆ. ಅದರಲ್ಲಿ ಬಂದು ಏನಿರುತ್ತೆ ಅಂತಂದರೆ ಬಿಚ್ಚೋಲೆ, ಚಿಕ್ಕ ಚಿಕ್ಕದು ಬಳೆಗಳು, ಆ ಥರದ್ದೆಲ್ಲ ಇರುತ್ತೆ. ಎಡೆ ಸಾಮಾನು ಅಂತ ಕೇಳಿದರೆ ಕೊಡ್ತಾರೆ. ಅದ್ರ ಜೊತೆಗೆ ಸಾಂಬ್ರಾಣಿ ಮತ್ತು ವಿಭೂತಿ, ಅರಿಶಿನ ಕುಂಕುಮ. ಅರಿಶಿನ ಕುಂಕುಮನ ನಾವು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಇದಾದ ನಂತರ ನಾವು ಮನೆಯಲ್ಲಿ ಅಡುಗೆ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗುತ್ತೆ. ಅಡುಗೆ ಸಿದ್ಧತೆ ನಾವೇನು ಎಡೆ ಇಡೋದಕ್ಕೆ ಬಳಸ್ತೀವಿ ಅದು. ಕೆಲವರು ನಾನ್ ವೆಜ್ಜಲ್ಲಿ ಇರ್ತಾರೆ, ಅದು ಅವರ ಒಂದು ಅವ್ರ ಮನೆ ಪ್ರಕಾರ ಬಿಟ್ಟಿದ್ದು. ಕೆಲವರು ಸ್ವೀಟಲ್ಲಿ ಇರ್ತಾರೆ. ಅದಾದಮೇಲೆ ಸ್ವೀಟಲ್ಲಿ ಇಡುವಂತಹವರು ಆ ಚಕ್ಲಿ, ನಿಪ್ಪಟ್ಟು ಅದನ್ನೆಲ್ಲ ಮಾಡ್ತಾರೆ. ಸೊ ಯಾರೇನು ಇದನ್ನು ಅಂದರೆ ನಾನ್ ವೆಜ್ ಮಾಡೋರಾದರೆ ಅವರ ಅಡುಗೆ ಸಿದ್ಧತೆಗಳನ್ನ ಮಾಡ್ಕೋಬೇಕು. ವೆಜ್ಜವರಾದರೂ ಕೂಡ ಅಡುಗೆಯಲ್ಲಿ ಏನೇನಾದರೂ ಅನ್ನ, ಸಾಂಬಾರು ಮತ್ತು ಪಲಾವು, ಪಲ್ಯ ಇದನ್ನೆಲ್ಲ ಮಾಡಿ ಜೊತೆಗೆ ಒಂದು ಚಕ್ಲಿ ಆಗಿರ್ಬೋದು, ಆಮೇಲೆ ಕರ್ಜಿಕಾಯಿ ಆಗಿರ್ಬೋದು, ನಂತರ ಮತ್ತು ಇದಕ್ಕೆ ಕಜ್ಜಾಯನ ಮಾಡೇ ಮಾಡ್ತಾರೆ. ಸೊ ಕಜ್ಜಾಯ ಮಾಡ್ತಾರೆ. ಸೊ ಕಜ್ಜಾಯನ ಮಾಡ್ಕೋಬೋದು. ಅದಾದಮೇಲೆ ಎಳ್ಳುಂಡೆ ಅಂತ ಹೇಳಿ ಮಾಡ್ತಾರೆ, ಎಳ್ಳುಂಡೆ ಮಾಡ್ತಾರೆ. ಸೊ ಅದಾದ ನಂತರ ಇನ್ನೂ ಒಂದು ಮಾಡ್ತಾರೆ, ಅದು ಹೆಸರು ನನಗೆ ಗೊತ್ತಿಲ್ಲ. ಅಂದರೆ ಕಡಲೆ ಹಿಟ್ಟು ಎಳ್ಳುಂಡೆನ ಮಾಡಿ ಮೈದಾದಲ್ಲಿ ಇದು ಮಾಡ್ತಾರೆ. ಸೊ ನಾವು ಎಳ್ಳುಂಡೆ ಅಂತ ಕರಿತೀವಿ, ನಿಮ್ಮ ಕಡೆ ಏನು ಕರೀತಾರೆ ಸೊ ಅದನ್ನು ನೋಡ್ಕೊಳ್ಳಿ. ಅದಾದ ನಂತರ ಬಟ್ಟೆ, ಹೆಂಗಸು ಗಂಡಸಿಗೆ ಇಡ್ತೀರಾ ಅಥವಾ ಯಾರಿಗೆ ಇಡ್ತೀರಾ ಅವರ ಒಂದು ಬಳಸುವಂತಹ ಬಟ್ಟೆಗಳನ್ನು ನೀವು ತಗೊಂಡು ಬರಬೇಕಾಗತ್ತೆ. ಅದಾದ ನಂತರ ಗಂಡು ಮಕ್ಕಳಾಯಿತು ಅಂತ ಅಂದರೆ ಎಣ್ಣೆ ಮತ್ತು ಬೀಡಿ, ಸಿಗರೇಟು ಇದನ್ನೆಲ್ಲ ಇಡಬೇಕಾಗಿರತ್ತೆ. ಅವ್ರು ಏನು ಅಭ್ಯಾಸ ಇರುತ್ತೆ ಅದು. ಹೆಣ್ಮಕ್ಳಾಯಿತು ಅಂತ ಅಂದರೆ ಕಡ್ಡಿ ಪುಡಿ ಅವ್ರು ಏನು ಬಳಸ್ತಾರೆ ಅದು. ಇವಾಗ ಆಲ್ಮೋಸ್ಟು ನಮ್ಮ ಒಂದು ಜನ್ರೇಷನಲ್ಲಿ ಇರೋರಿಗೆಲ್ಲ ಇದನ್ನು ಬಳಸ್ತಾರೆ. ಇವಾಗಿಂದ ಮುಂದಕ್ಕೆ ಬಳಸೋರಿಗೆ ಇದನ್ನೆಲ್ಲ ಬಳಸೋದಿಲ್ಲ, ಯಾಕಂದರೆ ಅದೆಲ್ಲ ಬಿಟ್ಟಿರ್ತಾರೆ. ಕಡ್ಡಿ ಪುಡಿ, ಎಲೆ ಅಡಿಕೆನ ಇಡಬೇಕಾಗತ್ತೆ. ಆಮೇಲೆ ಹೊಗೆ ಸೊಪ್ಪು ಅಂತ ಕೂಡ ಬರುತ್ತೆ, ಹೊಗೆ ಸೊಪ್ಪು ಅಂತ ಬರುತ್ತೆ. ಕಡ್ಡಿ ಪುಡಿನೇ ಬೇರೆ, ಹೊಗೆ ಸೊಪ್ಪೇ ಬೇರೆ. ಇದು ಒಂಥರ ಒಳ್ಳೆ ಕಡ್ಡಿ ಕಡ್ಡಿ ಥರ ಉದ್ದಕ್ಕಿರುತ್ತೆ. ಸೊ ಅದನ್ನು ಇಡಬೇಕಾಗಿರುತ್ತೆ. ಅದಾದ ನಂತರ ಮತ್ತೆ ನಾನು ನೆನಪಿಸ್ಕೋಬೇಕು, ಏನಾದರೂ ಮಿಸ್ ಮಾಡ್ತೀವ ಅಂತ ಹೇಳ್ಬಿಟ್ಟು ಸ್ವೀಟ್ಗಳನ್ನ ಇಡಬೇಕಾಗತ್ತೆ.
ಸ್ವೀಟು ಯಾವುದಾದ್ರೂ ಮಿಕ್ಸಲ್ಲಿ ಸ್ವೀಟನ್ನು ಇಡಬೇಕು. ಅದಾದ ನಂತರ ಕೆಲವರು ಕಡಲೆಪುರಿ, ಬ್ರೆಡ್ಡು, ಬಿಸ್ಕೆಟು ಇದನ್ನೆಲ್ಲ ಇಡ್ತಾರೆ. ನಿಮ್ಮ ಮನೆಯಲ್ಲಿ ಏನಾದ್ರೂ ನೀವು ಆ ಥರ ಇಡ್ತೀರಾ ಅಂತಂದರೆ ಸ್ವೀಟ್ ಜೊತೆಗೇ ಈ ಕಡಲೆಪುರಿ, ಬ್ರೆಡ್ಡು, ಬಿಸ್ಕೆಟು ಇದನ್ನೆಲ್ಲ ತೊಗೊಂಡು ಬರಬೇಕಾಗತ್ತೆ. ಸೊ ಇದಿಷ್ಟು ನಾವು ಮಹಾಲಯ ಅಮಾವಾಸ್ಯೆಗೆ ನಾವು ತಂದಿಟ್ಕೋಬೇಕಾಗಿರುವಂತಹ ಸಾಮಾನುಗಳು. ಸೊ ಬಾಳೆ ಎಲೆ ಮಿಸ್ ಮಾಡೋ ಹಾಗಿಲ್ಲ, ಕಳಸ, ತೆಂಗಿನಕಾಯಿ, ಹೂವು, ಹಣ್ಣು, ವೀಳ್ಯದೆಲೆ, ಅಡಿಕೆ, ಮತ್ತು ಈ ಎಣ್ಣೆ, ಬೀಡಿ, ಸಿಗರೇಟು, ಕಡ್ಡಿಪುಡಿ ಇದನ್ನೆಲ್ಲ ಮಿಸ್ ಮಾಡದೆ ನಾವು ತಂದಿಟ್ಕೋಬೇಕಾಗಿರುತ್ತೆ. ಮನೆಯಲ್ಲಿ ಏನು ಅಡುಗೆನ ಮಾಡ್ತೀವಿ, ಸೊ ಅದನ್ನು ನಾವು ಎಡೆ ಮುಂದೆ ಇಡ್ತೀವಿ. ಸೊ ಎಡೆ ಇಡುವಾಗ್ಲೂ ಅಷ್ಟೇ, ಕೆಲವ್ರ ಮನೆಯಲ್ಲಿ ಮೂರು ಬಾಳೆ ಎಲೆನ ಹಾಕಿರ್ತಾರೆ, ಕೆಲವರು 5 ಹಾಕ್ತಾರೆ, ಇಲ್ಲಾಂದರೆ ಕೆಲವರು ಒಂದೇ ಒಂದು ಹಾಕ್ತಾರೆ. ಸೊ ನಮ್ಮ ಕಡೆ ಏನು ಅಂತಂದರೆ ಬಾಳೆ ಎಲೆನ ಈ ರೀತಿಯಾಗಿ ಉದ್ದುದ್ದವಾಗಿ ಇಟ್ಟು 3 ಎಡೆನ ಇಡ್ತಾ ಬರ್ತೀವಿ. ಸೊ ಅಂದರೆ ಮಧ್ಯದಲ್ಲಿ ಇಲ್ಲೊಂದು ಕಳಶನ ಇಟ್ಟು ಇದ್ರ ಮೇಲೆ ನಾವು ಅಕ್ಕಿನ ಹಾಕಿ ಕಳಶ ಇಟ್ಟು ಅದ್ರ ಮೇಲೆ ಬಟ್ಟೆಗಳನ್ನ ಹಾಕಿ 3 ಎಡೆನ ಇಟ್ಕೊಂಡು ಬರ್ತೀವಿ. ಅದಾದ್ಮೇಲೆ ನಂತರ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಒಂದೇ ಬಾಳೆ ಎಲೆ, ಈ ಥರ ಒಂದೇ ಬಾಳೆ ಎಲೆ ಹಾಕ್ಬಿಟ್ಟು ಎಲ್ಲಾನು ಇದಕ್ಕೆ ಇಟ್ಬಿಡ್ತಾರೆ. ಸೊ ನಾವು ಮಾಡುವಂತಹ ವಿಧಾನ ಬಂದು ಹೀಗೆ. ಸೊ ನಾವು ಕಳಸದ ಚೆಂಬನ್ನು ಇಟ್ಟು ಈ ಥರ ಎಲ್ಲಾನು ಮಾಡ್ತೀವಿ. ಹಾಗೆ ಇನ್ನೊಂದೇನು ಅಂತಂದರೆ ದೀಪಾಲ ಕಂಬಗಳನ್ನ ಇಡಬೇಕಾಗತ್ತೆ. ದೀಪಾಲ ಕಂಬ ಏನಿರುತ್ತೆ ಅದನ್ನು ಆ ಕಡೆ ಈ ಕಡೆ ಇಡಲೇಬೇಕಾಗತ್ತೆ. ಸೊ ನಿಮ್ಮ ಹತ್ರ ಯಾರು ಏನಿಲ್ಲ, ಏನು ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಒಂದು ಲಿಸ್ಟನ್ನು ನೋಡ್ಕೊಳ್ಳಿ. ಸೊ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ನಿಮ್ಮ ಹಿಂದೆ ಏನು ನಡೆಸ್ಕೊಂಡು ಬಂದಿದ್ದಾರೆ ಅದ್ರ ಪ್ರಕಾರನೇ ಇಟ್ಕೋತಾ ಹೋಗಿ. ಸೊ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಇದನ್ನೆಲ್ಲದನ್ನು ನಾನು ಏನು ಹೇಳಿದ್ದು ಅಂತಂದರೆ ನೆನಪಲ್ಲಿ ಇಟ್ಕೊಂಡು ತೊಗೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಕೆಲವರು ಇದಕ್ಕಿಂತ ಹೆಚ್ಚಾಗಿ ತಂದು ಮಾಡೋರು ಇರ್ತಾರೆ. ಹಬ್ಬ ಅಂತ ಅಂದರೆ ಎಡೆ ಇಡಬೇಕು ಅಂತ ಅಂದರೆ ಇಷ್ಟು ಸಾಮಾನುಗಳು ಅತಿ ಮುಖ್ಯವಾಗಿ ಬೇಕಾಗತ್ತೆ. ಸೊ ಹಾಗಾಗಿ ಹೇಳಿದ್ದೀನಿ. ಇದು ಬಂದು ಎಡೆ ಇಡೋರಿಗೆ, ದರ್ಪಣ ಬಿಡೋರಿಗೆ, ಪಿಂಡ ಇಡೋರಿಗೆ ಇದೆಲ್ಲ ಅದೆಲ್ಲ ಸಪ್ರೇಟಾಗಿ ಇರುತ್ತೆ. ಅದೆಲ್ಲನೂ ಬಿಟ್ಟಾದ ನಂತರ ನಾವು ಇದನ್ನು ಕೂಡ ಮಾಡಬೇಕಾಗುತ್ತೆ. ಕೆಲವರು ದರ್ಪಣ ಪಿಂಡ ಇಡೋದು ಅದನ್ನು ಅಷ್ಟೇ ಮಾಡ್ತಾರೆ. ಆದರೆ ನಮ್ಮ ಕಡೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ರೀತಿಯಾಗಿ ಮಾಡ್ತಾರೆ. ಸೊ ನಾವು ಹಾಸನ್ ಮತ್ತು ಮಂಡ್ಯ ಕಡೆ ಈ ರೀತಿಯಾಗಿ ನಾವು ಮಾಡ್ತೀವಿ. ಸೊ ನಿಮ್ಮ ಒಂದು ಪದ್ಧತಿ ಸಂಪ್ರದಾಯ ಊರುಗಳಲ್ಲಿ ಯಾವ ರೀತಿಯಾಗಿದೆ, ಬದಲಾವಣೆ ಇದೆ, ಅದ್ರ ಪ್ರಕಾರ ನೀವು ಬದಲಾವಣೆಯನ್ನು ಮಾಡ್ಕೋಬೇಕು. ಆದರೆ ಹಬ್ಬಕ್ಕೆ ಮಾಡೋಕ್ಕೆ ಎಡೆನ ಇಡೋಕ್ಕೆ ಇದಿಷ್ಟು ಸಾಮಾನುಗಳನ್ನ ತರಬೇಕಾಗಿರತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ವಿಷಯನ ಹೇಳಬೇಕು ಅಂತ ಹೇಳಿ ನಾನು ಕೂಡ ಲಿಸ್ಟ್ ಮಾಡ್ಕೋತಾ ಇದ್ದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ವಿಡಿಯೋದಲ್ಲಿ ನಾನು ಬರೆಯುವಾಗ ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣಿಸಿರಲ್ಲ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಕೋಬೋದು. ಒಂದು ಫೋಟೋನಾದರೂ ತೊಗೊಳ್ಳಿ ಅಥವಾ ನೋಡ್ಕೊಂಡು ಬರ್ಕೋತೀರಾ ಬರ್ಕೊಳ್ಳಿ. ಇದ್ರ ಮೇಲೆ ನಿಮಗೆ ಇಷ್ಟ. ಕೆಲವರು ಹಬ್ಬದ ದಿನನೇ ಊಟ ಎಲ್ಲ ಕೊಡ್ತಾರೆ. ಸೊ ಹಾಗಾಗಿ ಎಕ್ಸ್ಟ್ರಾ ಐಟಮ್ಸ್ಗಳು ಕೂಡ ಬೇಕಾಗುತ್ತೆ. ಅದನ್ನೆಲ್ಲ ನಾನು ಬರ್ದಿಲ್ಲ ಇಲ್ಲಿ.
ಎಡೆ ಇಡೋದಕ್ಕಷ್ಟೇ ಬರ್ತಿದ್ದೀನಿ. ಹಬ್ಬಕ್ಕೆ ನಾವು ಊಟ ಕೊಡ್ತೀವಿ ಅಂತಂದರೆ ಇದ್ರ ಜೊತೆಗೆ ತಟ್ಟೆ ಲೋಟಗಳನ್ನೂ ಕೂಡ ನೀವು ಎಕ್ಸ್ಟ್ರಾ ತೊಗೋಬೇಕಾಗಿರುತ್ತೆ. ಸೊ ಇದಿಷ್ಟು ಮಹಾಲಯ ಅಮಾವಾಸ್ಯೆ ಮಾಡೋದಕ್ಕೆ, ಎಡೆ ಇಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ಸೊ ಇವಾಗ ನಾನು ವಿಡಿಯೋದಲ್ಲಿ ಆಗಲೇ ಆ ಬರೆದು ಲಿಸ್ಟೆಲ್ಲನೂ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇದರಲ್ಲಿ ನಿಮ್ಮ ಒಂದು ಪದ್ಧತಿ ಪ್ರಕಾರ ಏನಾದರೂ ಬದಲಾವಣೆ ಇತ್ತು ಅಂತಂದರೆ ಮಾಡ್ಕೋಬಹುದು. ನಮ್ಮ ಮನೆಯಲ್ಲಿ ಮಾಡ್ಕೊಂಡು ಬಂದಿರೋ ಪ್ರಕಾರ ನಮಗೆ ಇದಿಷ್ಟು ಬೇಕಾಗಿರುತ್ತೆ. ಸೊ ಇದನ್ನು ಮರಿದೇನೆ ತಂದಿಡಿ. ಕೆಲವೊಂದಷ್ಟು ಜನ ಮರ್ತ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ನಾನು ತೊಗೊಂಡು ಬರೋದಕ್ಕೆ ಹೋದಾಗ ಮರಿತೀನಿ ಅಂತ ಹೇಳಿಬಿಟ್ಟು ಆ ಲಿಸ್ಟನ್ನು ಮಾಡಿ ಇಟ್ಕೊಂಡಿದ್ದೀನಿ. ಹೂವು ಹಣ್ಣಿನ ರೇಟೆಲ್ಲ ಜಾಸ್ತಿ ಆಗಿಬಿಡುತ್ತೆ, 2 ದಿನ ಮುಂಚಿತವಾಗಿ ತೊಗೊಳ್ಳಿ, ಏನು ಮಾಡೋದಕ್ಕಾಗೋದಿಲ್ಲ. ಹಬ್ಬ ಅಂತಂದರೆ ಟೈಮ್ ಹಾಗೆ, ಅವ್ರಿಗೂ ಕೂಡ ವ್ಯಾಪಾರ ಆಗಬೇಕು. ಸೊ ನಮ್ಮ ಕೆಲಸಗಳು ಆಗಬೇಕಲ್ವ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. Thank you.